ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂದು ಚರ್ಚೆಯಲ್ಲಿರುವಂತಹ, ಹೆಚ್ಚು ಚರ್ಚೆಯಲ್ಲಿರುವಂತಹ ವಿಷಯ ಅಂತ ಹೇಳಿದರೆ ಅದು ತ್ರಿವಿಕ್ರಮ್ ಮತ್ತು ಭವ್ಯ ಅವರ ಲವ್ ಸ್ಟೋರಿ. ಈ ವಿಷಯ ವೀಕೆಂಡಲ್ಲಿ ಸುದೀಪ್ ಅವರು ಕೂಡ ಈ ವಿಷಯನ ಚರ್ಚೆ ಮಾಡಿದರು ಭವ್ಯ ಮತ್ತು ತ್ರಿವಿಕ್ರಮ್ ಅವರ ಜೊತೆಗೆ. ಇಲ್ಲಿವರೆಗೂ ಯಾರೂ ಹತ್ತು ಸೀಸನ್ವರೆಗೂ ಲವನ್ನು ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡಿರಲಿಲ್ಲ. ಲವ್ ಇದ್ರೂ ಕೂಡ ಯಾರೂ ಕೂಡ ಅದನ್ನು ಓಪನ್ ಆಗಿ ಜನರ ಮುಂದೆ ಅದನ್ನು ಹೇಳ್ಕೊಂಡಿರಲಿಲ್ಲ.
ಸೆಳೆತಕ್ಕೆ ಸಿಕ್ಕ ನನ್ನಯ ನಡಿಗೆನೆ ಬೇರೆಯಾಗಿದೆ, ಪರಿಶುದ್ಧ ಒಂಟಿ ಜೀವನ ನಿಜವಾಗಿ.
ಈ ಸನ್ನಿವೇಶದಲ್ಲಿ ನನಗೆ ಹಿಂದಿ ಚಿತ್ರದ ಬಾಜಿಗರ್ ಫಿಲ್ಮ್ ನನಗೆ ನೆನಪಾಗುತ್ತೆ. ಯಾಕೆ ಅಂತ ಹೇಳಿದರೆ ಅದರಲ್ಲಿ ಶಾರುಖ್ ಖಾನ್ ಅವರು ಇಬ್ಬಿಬ್ಬರು ಹುಡುಗಿಯರ ಜೊತೆಗೆ ಪ್ರೀತಿಯ ನಾಟಕ ಮಾಡ್ತಾರೆ ತಮ್ಮ ಹಳೆಯ ದ್ವೇಷಕ್ಕೋಸ್ಕರ. ಇದರಲ್ಲಿ ತ್ರಿವಿಕ್ರಮ್ ಅವರು ನಾಮಿನೇಷನ್ಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ, ಸ್ಟ್ರಾಂಗ್ ಆಗಿರೋ ಇಬ್ಬರು ಹುಡುಗಿಯರು ಇಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ಥರ ಏನಾದರೂ ನಾಟಕ ಮಾಡ್ತಿದ್ದಾರಾ ಅನಿಸುತ್ತೆ.
ತ್ರಿವಿಕ್ರಮ ಕೊಡ್ತೀನಿ. ತ್ರಿವಿಕ್ರಮ್ ಸ್ಪೆಷಲ್ ಏನಂದ್ರೆ, ಆ ಫ್ರೆಂಡ್ಶಿಪ್ ಅಲ್ಲಿ ಏನು ಯಾವ್ದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇರಬಾರ್ದು. ನನ್ನ ಪ್ರಕಾರ ಏನು ಎಕ್ಸ್ಪೆಕ್ಟ್ ಮಾಡದೇ ಇರೋದು ತ್ರಿವಿಕ್ರಮ್ ಅಲ್ಲಿ ನಾನು ನೋಡಿದ್ದೀನಿ ಫ್ರೆಂಡ್ಶಿಪ್ ಅಲ್ಲಿ. ಆ, ಈ ಫ್ರೆಂಡ್ಶಿಪ್ ನ ನಾನು ಇಲ್ಲಿ ಕೂಡ ಕಂಟಿನ್ಯೂ ಮಾಡಕ್ ಇಷ್ಟಪಡ್ತೀನಿ. ಹೊರಗೆ ಹೋದ್ಮೇಲೆ ಕೂಡ ಈ ಫ್ರೆಂಡ್ಶಿಪ್ ನ ಇಟ್ಕೊಳಕ್ ಇಷ್ಟಪಡ್ತೀನಿ. Thank you so much.
But Bigg Boss ಮನೆಯಲ್ಲಿ ಇದು ಲವ್ ಅನ್ನೋದು ಸುಳ್ಳು ಅನಿಸುತ್ತೆ. ಇದು ಕೇವಲ ಬಾಂಡಿಂಗ್ ಅಷ್ಟೇ, ಒಂದು ಕನೆಕ್ಷನ್ ಅಷ್ಟೇ. ಬಿಟ್ಟರೆ ಹೊರಗಡೆ ಹೋದ್ಮೇಲೆ ಅದು ಹೋಗ್ತಾ ಹೋಗ್ತಾ ಮರ್ತು ಹೋಗ್ತಾರೆ ಆ ಲವ್ವನ್ನು ಅನ್ನೋದು ನಿಜ ಸಂಗತಿ. ಯಾಕೆಂದರೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಅವ್ರದ್ದನ್ನೇ ನಾವು ಉದಾಹರಣೆಯಾಗಿ ತಗೋಬೋದು. ಅವರ ವಿಷಯದಲ್ಲಿ ಲವ್ ಮದುವೆವರೆಗೆ ಬಂದ್ರೂ ಕೂಡ ಬಹಳ ವರ್ಷಗಳ ಕಾಲ ಅದು ಮುಂದುವರೆದಿಲ್ಲ ಅನ್ನೋದೇ ನಿಜ. ಜೊತೆಗೆ ಅರವಿಂದ್ ಮತ್ತು ಅವರ ಪಾರ್ಟ್ನರ್ ಅವ್ರದ್ದು ಕೂಡ ಇನ್ನೇನು ಮದುವೆ ಆದರೂ ಆದರು ಅಂತ ಹೇಳಿ ಸುದ್ದಿ ಬಂತು. ಬಟ್ ಇದುವರೆಗೂ ಯಾವುದೇ ಮದುವೆ ಆಗುವಂತಹ ಲಕ್ಷಣಗಳು ಮಾತ್ರ ಕಂಡು ಬಂದಿಲ್ಲ. ಅದು ಏನೇ ಆಗಿರಲಿ, ಈಗ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕೊನೆಯ ಹಂತಕ್ಕೆ ಬಂದು ಎಲ್ಲರೂ ತಲುಪಿದ್ದಾರೆ. ಆದರೂ ತ್ರಿವಿಕ್ರಮ್ ಅವರು ಮಾತ್ರ ಇನ್ನೂ ಓಪನ್ ಅಪ್ ಆಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾರು ಗೆಲ್ತಾರೋ ಸೋಲ್ತಾರೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ ಅಂತ ಹೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
मेरा दिल था अकेला, तूने खेल ऐसा खेला, तेरी याद में जागूं रात भर। बाजीगर ओ बाजीगर, तू है बड़ा जादूगर, बाजी।